Hello friends, welcome welcome back to my YouTube channel. ಇವತ್ತಿನ ವಿಡಿಯೋ ಒಳಗ ನಾವ ಇವತ್ತಿಂದ ಸ್ಟಾರ್ಟ್ ಮಾಡಿದ್ರು U P S C I A S twenty twenty five ಗೆ ಯಾವ ತರ ಪ್ರಿಪ್ರೇಷನ್ ನ ಮಾಡ್ಬೇಕು ಅನ್ನೋ ಒಂದು ಟೈಮ್ ಟೇಬಲ್ ನ ನಿಮ್ ಜೊತೆ ಶೇರ್ ಮಾಡ್ಲಿಕತ್ತೀನಿ. ಸೊ ವಿಡಿಯೋ ಇಂಪಾರ್ಟೆಂಟ್ ಅದ, ಎಂಡ್ ವರ್ಗು ನೋಡ್ರಿ. ಮತ್ತೆ ಇನ್ನವರೆಗೂ ಯಾರ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ಸಪೋರ್ಟ್ ರೀ. ಸೊ ಸೆವೆನ್ ಮಂತ್ಸ್ ಒಳಗ, ಸಾರಿ ಆಕ್ಚುಲಿ ಒನ್ ಮಂತ್ ಅಂತೂ ಕಳೆದ ಹೋಯ್ತು ನೋಡ್ ನೋಡ್ತಾ. ಈಗ ನವೆಂಬರ್ ಒಳಗ್ ಜಸ್ಟ್ ಹನ್ನೆರಡು ದಿನ ಉಳಿದಿರೋದ್ರಿಂದ ಆ ಮಂತ್ ನ ನಾವ ಕನ್ಸಿಡರ್ ಮಾಡಕ್ ಆಗಂಗಿಲ್ಲ. ಸೊ ಯಾವ ತರ ಸಿಲೆಬಸ್ ನ ಕವರ್ ಮಾಡ್ಕೋಬಹುದು, ಪ್ರಿಲಿಮ್ಸ್ ಪ್ಲಸ್ ಮೇನ್ಸ್ ಗೆ ಸೇರಿ ಯಾವ ತರ ಒಂದು ಆ ಸಿಲೆಬಸ್ ನ ಕವರ್ ಮಾಡ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಾಗ ನೋಡೋಣ. ಬಟ್ ಟು ಬಿ ಫ್ರಾಂಕ್ ಹೇಳಾತೇನಿ, ಈ ಒಂದ್ ಸಿಲೆಬಸ್, ಈ ಒಂದು ಟೈಮ್ ಟೇಬಲ್ ನಿಮಗ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ಬೇಕಂದ್ರ ನೀವು ಟೆನ್ ಟು ಟ್ವೆಲ್ ಅವರ್ಸ್ ಆದ್ರೂ ಸ್ಟಡಿ ಮಾಡ್ಬೇಕು. ಮಿನಿಮಮ್ ನೀವು ಟೆನ್ ಅವರ್ಸ್ ಓದಬೇಕ ಅಂದ್ರಷ್ಟ ಈ ಒಂದ್ ಸಿಲೆಬಸ್ ನ ನೀವು ಕವರ್ ಮಾಡ್ಕೋತೀರಿ. ಅದರ್ವೈಸ್ ಕಡಿಮೆ ಅವರ್ಸ್ ಓದಿದ್ರಿ ಅಂದ್ರ ನೀವು ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡ್ಕೋಬಹುದು, ಬಟ್ ಮೇನ್ಸ್ ಗೆ ಸ್ವಲ್ಪ ನಿಮಗ ಕಷ್ಟ ಆಗ್ತೈತಿ. ಮೇ ಮಂತ್ ಒಳಗ ಪರೀಕ್ಷೆ ಇರೋದ್ರಿಂದ ಆರು ತಿಂಗಳ ಅಷ್ಟ ಟೈಮ್ ಅದ. ಸೊ ನೋಡೋಣ ಆರ್ ತಿಂಗಳ ಒಳಗ ಆ ಯಾವ ತರ ಒಂದು ಟೈಮ್ ಟೇಬಲ್ ನ ನೀವು ರೆಡಿ ಮಾಡ್ಕೋಬಹುದು ಅಂತ ಹೇಳಿ. ಸೊ ಇಲ್ಲಿ ನಾನು ಅವರ್ಸ್ ಆಗಿರ್ಬೋದು, ಡೇಸ್ the ಈ ತರ ಒಂದು ಟೈಮ್ ಟೇಬಲ್ ನ ಸೆಟ್ ಮಾಡಿಲ್ಲ. ಮಂತ್ ವೈಸ್ ನಿಮಗ ಒಂದ್ ಐಡಿಯಾ ಕೊಡಾತೀನಿ. ಸೊ ಅಕಾರ್ಡಿಂಗ್ ಟು that ನಿಮ್ಮ ಒಂದು ಶೆಡ್ಯೂಲ್ಸ್, ನೀವೇನಾರ ವರ್ಕ್ ಹೋಗ್ತೀರೋ ಅಥವಾ ಮಾರ್ನಿಂಗ್ ಓದ್ತೀರಿ, ರಾತ್ರಿ ಓದ್ತೀರಿ, ಅದರ ಪ್ರಕಾರ ನೀವು ಒಂದು ಡೇಸ್ ಒಂದು ಟೈಮ್ ಟೇಬಲ್ ನ ರೆಡಿ ಮಾಡ್ಕೊಡ್ರಿ. ನಿಮ್ಮ ಒಂದು ಪ್ರಿಲಿಮ್ಸ್ ಅದ, ಮೇ ಮಂತ್ ಒಳಗ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಐತಿ. ಸೊ ಹಿಂಗಾಗಿ ನವೆಂಬರ್ ಒಳಗ್ ಜಸ್ಟ್ ಹನ್ನೆರಡು ದಿನ ಅಷ್ಟ ಉಳ್ದದ. ಅಂಡ್ ನಾ ಅನ್ಕೊಳ್ಲಿಕತ್ತೇನಿ ಆಲ್ರೆಡಿ ನಿಮ್ದು N C R Ts cover ಆಗೈತಿ ಅಂತ ಅನ್ಕೊಳ್ಲಿಕತ್ತೇನಿ. ಬಟ್ ಇನ್ ಕೇಸ್ ನೀವು ಎನ್ ಸಿ ಆರ್ ಟಿಸ್ ಓದಿಲ್ಲ ಇನ್ನೂವರೆಗೂ ಅಂತ ಮಾಡ್ಕೊಳ್ರಿ. ಸೊ ನವೆಂಬರ್ ಒಳಗೆ ಎನ್ ಸಿ ಆರ್ ಟಿಸ್ ನ ಕವರ್ ಮಾಡ್ಕೊಳಿಕ್ ಟ್ರೈ ಮಾಡ್ರಿ. And important N C R Ts list ಅನ್ನು ನನ್ನ ಚಾನೆಲ್ ಒಳಗ ಒಂದು ಸೆಪರೇಟ್ ವಿಡಿಯೋ ಮಾಡಿದ್ದೈತಿ, ಅಲ್ಲಿಂದ ಚೆಕ್ ಮಾಡ್ಕೊಳ್ರಿ. Then December December ಪೂರ್ತಿ ಮಂತ್ ಒಳಗ್ ನೀವ್ ಏನ್ ಮಾಡ್ತೀರಿ ಮಾಡ್ಬೇಕು ಅಂತಂದ್ರ ಪಾಲಿಟಿ ಬಹಳ ಕ್ವಶನ್ಸ್ ಬರ್ತಾವ, ಟ್ವೆಂಟಿ ಟ್ವೆಂಟಿ ಟೂ ಕ್ವಶನ್ಸ್ ಬರ್ತಾವು. ಹಿಂಗಾಗಿ ಪಾಲಿಟಿನ ನೀವು ಸ್ಕಿಪ್ ಮಾಡಕ್ ಆಗಂಗಿಲ್ಲ. ಅಂಡ್ ಮೈಂಡ್ ಒಳಗ್ ಇಟ್ಕೊಳ್ರಿ, U P S C preparation ಮಾಡಾತೀರಿ ಅಂದ್ರ ಬರೀ ಪ್ರಿಲಿಮ್ಸ್ ಪಾಸ್ ಆಗೋದೊಂದಲ್ಲ. ಯಾಕಂದ್ರ ಪ್ರಿಲಿಮ್ಸ್ ನೀವು ಮೇ ಒಳಗ್ ಬರೀತೀರಿ, ನೆಕ್ಸ್ಟ್ ಆಗಸ್ಟ್ ಮಂತ್ ಒಳಗದು ನಿಮ್ದು ಮೇನ್ಸ್ ಬರ್ತದ. So hardly two to two point five months ಒಳಗ ನೀವು ಎಂಟೈರ್ ಮೇನ್ಸ್ ಸಿಲೆಬಸ್ ಕವರ್ ಮಾಡ್ತೀನಿ, ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ಕೋತೀನಿ, ಎಲ್ಲಾ ಅಷ್ಟ್ರೊಳಗ ಮಾಡ್ತೀನಿ ಅಂತಂದ್ರೆ it's not possible. So you guys have to start preparation ಸೊ ಇಲ್ಲ ನೀವು ಪ್ರಿಲಿಮ್ಸ್ ಜೊತೆ ನನ್ನ ಮೇನ್ಸ್ ಪ್ರಿಪರೇಷನ್ ಅನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗ್ತೈತಿ. ಹಿಂಗಾಗಿ ಈ ಒಂದು ಸಿಕ್ಸ್ ಮಂತ್ಸ್ ಒಂದು ಸ್ಟ್ರಾಟಜಿನ ಪಾಸಿಬಲ್ ವೇ ಒಳಗ ಯಾವ ತರ ಸಿಲೆಬಸ್ ಕವರ್ ಮಾಡಬಹುದು ಅನ್ನೋದನ್ನ ನಾ ಇಲ್ಲಿ ಹೇಳೇನಿ. ಸೊ ಇಲ್ಲಿ ನೀವ್ ಏನ್ ಮಾಡ್ಬೇಕಂದ್ರ ಡಿಸೆಂಬರ್ ಮಂತ್ ಒಳಗ ಏನ್ ಮಾಡ್ಬೇಕಂದ್ರ ಪಾಲಿಟಿ ಹೈ ಯೀಲ್ಡಿಂಗ್ ಟಾಪಿಕ್ ಐತಿದ. So polity plus governance and current affairs. Current affairs ಏನೈತ್ಲಾ one year current affairs compulsory ನೀವು ಓದ್ಲೇಬೇಕು. ಈಗ ಟ್ವೆಂಟಿ ಟ್ವೆಂಟಿ ಫೈವ್ prelims ನ ನೀವು ಮೇಗ್ ಬರ್ಯಾತೀರಿ ಅಂದ್ರ ಯಾವಾಗಿಂದ ಕರೆಂಟ್ ಅಫೇರ್ಸ್ ಸ್ಟಾರ್ಟ್ ಮಾಡ್ಬೇಕಂದ್ರ ಟ್ವೆಂಟಿ ಟ್ವೆಂಟಿ ಫೋರ್ ಮೇ ಇಂದ ನೆಕ್ಸ್ಟ್ ಇಯರ್ ಮೇ ವರ್ಗು, ಅಂದ್ರೆ almost one year current affairs must. So current affairs ಪ್ರತಿ ತಿಂಗಳೊಳಗು ಕರೆಂಟ್ ಅಫೇರ್ಸ್ ಓದಬೇಕು, ನೋಟ್ಸ್ ಮಾಡ್ಕೊಳ್ರಿ, ಇಲ್ಲ ಮಂತ್ಲಿ ಮ್ಯಾಗಝಿನ್ ಫಾಲೋ ಮಾಡತ್ತಿದ್ರಂದ್ರ ಹೈಲೈಟ್ ಮಾಡ್ಕೊಳ್ರಿ, ರಿವಿಷನ್ ಮಾಡ್ಕೊಳ್ರಿ. ಇದಂದ್ರು ಫಿಕ್ಸ್ ಟಾಸ್ಕ್. Then ಇದ್ರ ಜೊತೆ second A R C report ಓದ್ಕೋತಿರ್ತದ. ಇಲ್ಲಿ ನಿಮ್ಗ ಟೈಮ್ ಸಿಕ್ಕಿತು ಅಂತಂದ್ರ ಪ್ರಿಲಿಮ್ಸ್ ಟೈಮ್ ಒಳಗಡೆ second A R C the important ನಾಲ್ಕೈದು ಚಾಪ್ಟರ್ಸ್ ಅದಾವ, ಅದನ್ನ ಓದ್ಕೊಳ್ರಿ. ಅದರ್ವೈಸ್ ಇದನ್ನ ನೀವು ಮೇನ್ಸ್ ಏನ್ ಬಿಫೋರ್ ಮೇನ್ಸ್ ಏನ್ ಟೈಮ್ ಸಿಗ್ತೈತಲ್ಲ ಅಲ್ಲಿ second A R C report ನ ನೀವು ಮಾಡ್ಕೋಬಹುದು. Then optional paper. Optional actually ನೀವ್ ಯಾವಾಗಿಂದ ಸ್ಟಾರ್ಟ್ ಮಾಡ್ಬೇಕಂದ್ರ ಜಿ ಎಸ್ ಪ್ರಿಪ್ರೇಷನ್ ಜೊತೆ ಜೊತೆನ ಆಪ್ಷನಲ್ ಸ್ಟಾರ್ಟ್ ಮಾಡ್ಬೇಕು. ಬಟ್ ಇವತ್ತಿಂದ ಯಾರು ಪ್ರಿಪ್ರೇಷನ್ ಮಾಡತ್ತೀರಿ ಅವ್ರ ಕಡೆ ಜಾಸ್ತಿ ಟೈಮ್ ಉಳ್ದಿಲ್ಲ, ಜಸ್ಟ್ ಆರ್ ತಿಂಗಳ ಅಷ್ಟ ಅದ. ಸೊ ಹಿಂಗಾಗಿ ನೀವ್ ಏನ್ ಮಾಡ್ಬೇಕಂದ್ರ ಡಿಸೆಂಬರ್ ಒಳಗ ಸ್ವಲ್ಪ ಆದ್ರೂ ಆಪ್ಷನಲ್ ಪೋರ್ಷನ್ ನ ಅಟ್ಲೀಸ್ಟ್ ಏನೇನ್ ಒಂದಷ್ಟು ಫಿಫ್ಟಿ ಪರ್ಸೆಂಟ್ ಅನ್ನ ಟ್ರೈ ಮಾಡ್ಕೋಬೇಕಾಗ್ತದ. ಹಿಂಗಾಗಿ ಸೊ ಡಿಸೆಂಬರ್ ಒಳಗ ಸ್ವಲ್ಪ ಆಪ್ಷನಲ್ ಪೇಪರ್ ತಯಾರಿ ಮಾಡ್ಕೊಳ್ರಿ. ಜನ್ ಜನವರಿ ಜಾನ್ವರಿ ಒಳಗ economy economic compulsory and then current affairs cover ಮಾಡ್ಕೋಬೇಕು, ಜೊತೆಗೆ ಆಪ್ಷನಲ್ ಪೇಪರ್. ಸೊ ಜನವರಿವರೆಗೂ ಅಷ್ಟನ್ನ ಆಪ್ಷನಲ್ ಪೇಪರ್ದೊಂದು ತಯಾರಿ ಮಾಡ್ರಿ. ಆಫ್ಟರ್ ಜನವರಿ ಫೆಬ್ರವರಿಯಿಂದ ಫುಲ್ ಫ್ಲೆಜ್ ನೀವೇನಿದ್ರು ಪ್ರಿಲಿಮ್ಸಿಗೆ ಅಷ್ಟನ್ನ ಕೊಡ್ರಿ. ಸೊ ಈಗ ಜನವರಿ ಜನವರಿ ಒಳಗ economy and current affairs optional ಆಯ್ತಾ. ಇನ್ನು ಫೆಬ್ರವರಿ ಮಂತ್ ಒಳಗ history, ancient history, medieval history, modern history, world history and ಪೂರ್ತಿ ಹಿಸ್ಟ್ರಿನ ನೀವು ಕವರ್ ಮಾಡ್ಕೋಬೇಕು. ಮೊದಲೆಲ್ಲ ಜಾಸ್ತಿ ಏನಾಗ್ತಿತ್ತಂದ್ರ ಮಾಡರ್ನ್ ಹಿಸ್ಟ್ರಿ ಮೇಲೆ ಕ್ವಶನ್ಸ್ ಜಾಸ್ತಿ ಬರ್ತಿದ್ವು, ಬಟ್ ಇವಾಗ ಹಂಗಾಗತ್ತಿಲ್ಲ. ಎಲ್ಲಾ ಏನ್ಷಿಯಂಟ್, ಮೆಡಿವಲ್, ಮಾಡರ್ನ್ ಎಲ್ಲಾ ಹಿಸ್ಟ್ರೀಸ್ ಮೇಲಿಂದ ಒಂದಷ್ಟು ಕ್ವಶನ್ಸ್ ಬರೋದ್ರಿಂದ ನೀವು ಹಿಸ್ಟ್ರಿನ ಸ್ಕಿಪ್ ಮಾಡಕ್ ಆಗಂಗಿಲ್ಲ. Then current affairs revision, ಇಲ್ಲಿಂದ ನೀವು ಕಂಟಿನ್ಯೂಸ್ ಆಗಿ ರಿವಿಷನ್ ನ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲೆಲ್ಲ ಏನೇನ್ ಯಾವ್ಯಾವ ಮಂತ್ ಒಳಗ್ ಏನೇನ್ ಓದಿರಿ ಅದಕ್ಕೆಲ್ಲ ರಿವಿಷನ್ ಗೆ ಸೆಪರೇಟ್ ಟೈಮ್ ಇಡ್ರಿ. ಆ ಪ್ರತಿ ದಿನ ಎರಡ್ ಮೂರ್ ತಾಸು ಇಡ್ತಿರೋ ಅಥವಾ ಎವ್ರಿ ಸಂಡೇ ಇಡ್ತಿರೋ, ಇದು ನಿಮ್ ಮೇಲ್ ಬಿಟ್ಟಿದ್ದ, ಬಟ್ ರಿವಿಷನ್ ಮಾಡ್ತಾ ಹೋಗ್ಬೇಕಾಗ್ತದ. ಇಲ್ಲಾಂದ್ರೆ ಏನಾಗ್ತೈತಿ, ನೀವು ಡಿಸೆಂಬರ್ ಒಳಗ್ ಪಾಲಿಟಿ ಓದಿರ್ತೀರಿ, ಅದನ್ನ ಅಲ್ಲಿಗೆ ಬಿಟ್ಟು ನೆಕ್ಸ್ಟ್ ಜನವರಿ ಒಳಗ್ ಎಕನಾಮಿ ಓದಾಕತ್ರಿ ಅಂದ್ರ ಜನವರಿ ಎಂಡಿಗೆ ನಿಮಗ ಪಾಲಿಟಿ ಒಳಗಿನೂ ಪಾಯಿಂಟ್ಸ್ ಏನು ನೆನಪಿರಂಗಿಲ್ಲ. ಹಿಂಗಾಗಿ ನೀವು ಪ್ರತಿ ಮಂತಿಗನು ಪ್ರತಿ ವೀಕಿಗನು ರಿವಿಷನ್ ಮಾಡ್ಕೊಂತ ಹೋಗ್ಬೇಕು. Then February ಆಯ್ತು. ಇನ್ನು ಮಾರ್ಚ್ ಮಂತ್ ಒಳಗ್ ಮಾರ್ಚ್ ಮಂತ್ ಒಳಗ್ ಆಲ್ಮೋಸ್ಟ್ ಬಜೆಟ್, ಎಕನಾಮಿಕ್ ಸರ್ವೆ ಎಲ್ಲ ಬಂದಿರ್ತಾವು, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಅದನ್ನ ಮಾಡ್ಕೊಳ್ಳಿಕ್ಕೆ ಜಾಸ್ತಿ ಟೈಮ್ ಇಲ್ಲ ಅಂತಂದ್ರ ಸಮರಿ ಸಿಗ್ತಾವ ನಿಮಗ್ ಗೂಗಲ್ ಇಂದ. ಆ ಸಮರಿಗಳನ್ನ ತಗೊಂಡ್ ಕಾಸ ನೀವು ಸ್ಟಡಿ ಮಾಡ್ಕೋಬೇಕಾಗ್ತದ. ನಾನು ಟ್ರೈ ಮಾಡ್ತೇನೆ ಮಾರ್ಚ್ ಫೆಬ್ರವರಿ ಮಂತ್ ಒಳಗ ಎಕನಾಮಿಕ್ ಸರ್ವೆ ಮತ್ತೆ ಬಜೆಟ್ ಕ್ಲಾಸ್ಗಳನ್ನ ಮಾಡ್ಲಿಕ್ಕೆ. ಜೊತೆಗೆ ಎನ್ವೈರ್ನ್ಮೆಂಟ್ ಎನ್ವೈರ್ನ್ಮೆಂಟ್ ಇಂದ ಜಾಸ್ತಿ ಕ್ವಶನ್ಸ್ಗಳು ಬರತಾವು, ಹಿಂಗಾಗಿ ಎನ್ವೈರ್ನ್ಮೆಂಟ್ ನ ನೀವು ಜಾಸ್ತಿ ಫೋಕಸ್ ಕೊಡ್ಬೇಕು. ಸೊ ಇದಿಷ್ಟು November, December, January, February and March month ಒಳಗ ನೀವು ಮಾಡ್ಬೇಕು. ಅಂಡ್ ನೆಕ್ಸ್ಟ್ ಏಪ್ರಿಲ್ ಒಳಗ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ನೋಡೋಣ. ಸೊ ಆಕ್ಚುಲಿ ಒನ್ ಇಯರ್ ಬೇಕಾಗ್ತದ ಯು ಪಿ ಎಸ್ ಸಿ ಇದೊಂದು ಪ್ರಿಪ್ರೇಷನ್ ಎಕ್ದಮ್ ಮಸ್ತ್ ಆಗ್ಬೇಕಂದ್ರೆ. ಬಟ್ ಸಿಕ್ಸ್ ಮಂತ್ಸ್ ಒಳಗು ಇದು ಈಗೂನು ನೀವು ಇವತ್ತಿಂದ ಸ್ಟಾರ್ಟ್ ಮಾಡ್ರು ಪಾಸಿಬಲ್ ಐತಿ, ಏನು ಆಗಂಗೆ ಇಲ್ಲ ಅಂತ ಅಲ್ಲ. But point is hard work ಜಾಸ್ತಿ ಮಾಡ್ಬೇಕಾಗ್ತದ, ಜಾಸ್ತಿ ಅವರ್ನ ನೀವು ಇನ್ವೆಸ್ಟ್ ಮಾಡ್ಬೇಕಾಗ್ತದ, ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕ್ಬೇಕಾಗ್ತದ. ಸೊ ಈಗ ಏಪ್ರಿಲ್ ಮಂತ್ ಏಪ್ರಿಲ್ ಮಂತ್ ಒಳಗೆ ಏನಿದ್ರು ಏನಾರ ನೀವು ಪೆಂಡಿಂಗ್ ಸಿಲೆಬಸ್, ಈಗ ಇನ್ ಕೇಸ್ ಏನೋ ಡಿಸೆಂಬರ್ ಇಂದ ಒಂದಷ್ಟು ಸಬ್ಜೆಕ್ಟ್ ನೀವು ಪೆಂಡಿಂಗ್ ಉಳಿದು ಅಂತಂದ್ರ ಆ ಪೆಂಡಿಂಗ್ ಸಬ್ಜೆಕ್ಟ್ ನ ಕವರ್ ಮಾಡ್ಕೊಡ್ರಿ. ಜೊತೆಗೆ ಟೆಸ್ಟ್ ಸೀರೀಸ್ ನ ಜಾಯಿನ್ ಆಗ್ರಿ. ಟೆಸ್ಟ್ ಸೀರೀಸ್ ನ ನೀವು ಜಾಯಿನ್ ಆದ್ರ ಬೆಟರ್ ಐತಿ. ಇನ್ ಕೇಸ್ ನಿಮಗ್ ಫಿನಾನ್ಷಿಯಲಿ ಏನಾರ ಸ್ವಲ್ಪ ಬಹಳ ಪ್ರಾಬ್ಲಮ್ ಆಗತೈತಿ, ಟೆಸ್ಟ್ ಸೀರೀಸ್ ತಗೊಳಕ್ ಆಗತ್ತಿಲ್ಲ ಅಂದಾಗನು ಒಂದಷ್ಟ ಫ್ರೀ ಟೆಸ್ಟ್ ಸೀರೀಸ್ಗಳನ್ನು ಸಿಗ್ತಾವು, ಅದನ್ನ ನೀವು ಜಾಯಿನ್ ಹಾಕೊಂಡ್ ಕಸ ಮನ್ಯಾಗನ ಸಾಲ್ವ್ ಮಾಡ್ಕೊಂಡಾದ್ರು ಟ್ರೈ ಮಾಡ್ರಿ. So till May twenty four ಅಂದ್ರ ನಿಮ್ದು ಮೇ ಟ್ವೆಂಟಿ ಫಿಫ್ತ್ಗೆ ಎಕ್ಸಾಮಿನೇಷನ್ ಅದ. ಸೊ ಹಿಂಗಾಗಿ ಟಿಲ್ ಮೇ ಟ್ವೆಂಟಿ ಫೋರ್ ವರ್ಗು ನೀವೇನ್ ಮಾಡ್ಬೇಕಂದ್ರ ಜಸ್ಟ್ ರಿವಿಷನ್, ಹೊಸ ಪುಸ್ತಕ ಪರ್ಚೇಸ್ ಮಾಡ್ಬೇಡ್ರಿ, ಹೊಸದೇನು ಮಾಡಕ್ ಹೋಗ್ಬೇಡ್ರಿ, just revision revision revision. So till May almost ಒಂದ್ ಇಪ್ಪತ್ತೈದು ದಿನಗಟ್ಲೆ ನೀವು ಕಂಟಿನ್ಯೂಸ್ ರಿವಿಷನ್ ಮಾಡಿರಿ ಅಂತಂದ್ರ ಡೆಫಿನೆಟ್ಲಿ ನಿಮ್ದ ಒಂದು ಸಿಲೆಬಸ್ ಕವರ್ ಆಗ್ತೈತಿ, ಜೊತೆಗೆಲ್ಲ ಟಾಪಿಕ್ ನೆನಪುಳಿತಾವು. ಸೊ ಎನ್ವೈರ್ನ್ಮೆಂಟ್ ಒಂದಷ್ಟು ಇಂಪಾರ್ಟೆಂಟ್ ಪೋರ್ಷನ್ ಆಗಿರ್ಬೋದು, science and tech, national international ಇಂಥ ಇಂಪಾರ್ಟೆಂಟ್ ಎಲ್ಲ ಏನದಾವಲ್ಲ ಕರೆಂಟ್ ಅಫೇರ್ಸ್ ಇಂದ ಆಗ್ತಾವು. ಸೊ ವರಿ ಮಾಡ್ಬೇಡ್ರಿ. ಅಗೇನ್ ಒಂದಷ್ಟು ಟಾಪಿಕ್ ನಿಮಗ್ ತಿಳಿವಲ್ಲು, ಪೆಂಡಿಂಗ್ ಉಳಿಯತಾವು, ಅಥವಾ ರೆಫರೆನ್ಸ್ ಬುಕ್ ನ ಓದಾಕ್ ಟೈಮ್ ಸಾಲ್ವಲ್ತು. ಈಗ ಫಾರ್ ಎಕ್ಸಾಂಪಲ್ ಪಾಲಿಟಿ ಒಂದು ಪುಸ್ತಕ ಎತ್ಕೊಂಡ್ರಿ ಅಂದ್ರೆ ಟ್ವೆಂಟಿ ಡೇಸ್ ಅರ ಬೇಕಪ್ಪ ಒಂದು ಪುಸ್ತಕ ನೀವು ಮಾಡ್ಬೇಕು, ಓದು ರಿವೈಸ್ ಮಾಡ್ಕೋಬೇಕಂದ್ರ it will take at least twenty to thirty days. So in such time ನಿಮ್ಗಲ್ಲಿ ಆಗಾತಿಲ್ಲ ಅಂದಾಗ ಯೂಟ್ಯೂಬ್ ಒಳಗ ಮ್ಯಾರಥಾನ್ ಕ್ಲಾಸಸ್ ಅದಾವು, ಸ್ಟ್ಯಾಂಡರ್ಡ್ ಕ್ಲಾಸಸ್ ನ ಫಾಲೋ ಮಾಡ್ರಿ. ಅಲ್ಲಿಂದ ವಿಡಿಯೋ ನೋಡ್ತಾ ನೋಟ್ಸ್ ಮಾಡ್ಕೊಂಡ್ ಕಸ ರಿವೈಸ್ ಮಾಡ್ಕೊಳ್ರಿ. ಸೊ ಅಗೇನ್ ರಿವಿಷನ್ ಆಗ್ತದ, ಟೆಸ್ಟ್ ಸೀರೀಸ್ ಜಾಯಿನ್ ಮಾಡ್ಕೋತೀರಿ. ಅಂಡ್ ತೀರಾ ಒಂದಷ್ಟು ಟಾಪಿಕ್ ನ ನೀವು ಮಾಡಕ್ ಆಗ್ಲಿ ಅಂದ್ರೆ ಸ್ಕಿಪ್ ಮಾಡ್ರಿ, ಪರವಾಗಿಲ್ಲ. ಬಟ್ the fact is ಏನ್ ಓದಿರಿ, ಎಷ್ಟ್ ಓದಿರಿ, ಮಲ್ಟಿಪಲ್ ಟೈಮ್ ಅದ್ರದೊಂದು ರಿವಿಷನ್ ನ ತಗೊಳ್ರಿ. ರಿವಿಷನ್ ಬಹಳ ಇಂಪಾರ್ಟೆಂಟ್ ಅದ. ಅಂಡ್ ಈಗ ಟೆಸ್ಟ್ ಸೀರೀಸ್ ಅನ್ನು ಮಾಡ್ಕೊಳ್ರಿ. ಸೊ ಈ ತರ ಏನಾರ ನೀವು ಫಾಲೋ ಮಾಡಿದ್ರಿ ಅಂತಂದ್ರ ಡೆಫಿನೆಟ್ಲಿ ನಿಮ್ದು ಪ್ರಿಲಿಮಿನರಿ ಎಕ್ಸಾಮ್ ಕ್ಲಿಯರ್ ಆಗ್ತೈತಿ. Then ನೀವು ಮೇನ್ಸ್ ಟೈಮ್ ಒಳಗ ಒಂದ್ ಎರಡೂವರೆ ತಿಂಗಳೊಳಗ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿರಿ ಅಂದ್ರೆ ಮೇನ್ಸ್ ಅನ್ನು ನಿಮ್ದ ಕ್ಲಿಯರ್ ಆಗ್ತೈತಿ. Again regarding twenty twenty five I A S preliminary examination ಏನಾರ ಡೌಟ್ ಇದ್ರ ಕಮೆಂಟ್ ಮಾಡ್ರಿ. ನಾನು ನಿಮ್ ಎಲ್ಲಾ ಕ್ವಶನ್ಸ್ಗಳಿಗೆ ಪ್ರತಿ ಸಂಡೇ ಆನ್ಸರ್ ಮಾಡ್ತೀನಿ, ಕ್ವಶನ್ ಆನ್ಸರ್ ವಿಡಿಯೋ ಮಾಡ್ತೀನಿ. ಆ ಒಂದು ವಿಡಿಯೋ ಒಳಗ ನಿಮ್ಮ ಡೌಟ್ಸ್ಗೆಲ್ಲ ಆನ್ಸರ್ ಮಾಡ್ತೀನಿ. ಅಂಡ್ ಯಾರೆಲ್ಲ ಪ್ರಿಪ್ರೇಷನ್ ಮಾಡಾತೀರಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಎಲ್ಲರಿಗೂ all the very best. Next video ಸಿಗೋಣ. Thank you.